ಬನ್ನಿ ಬನ್ನಿ ಸ್ವಾಗತವು ನಿಮಗೆ ರಾಷ್ಟ್ರಕೂಟ ಕೆಲಕ್ಕೆ. ಬನ್ನಿರಿಂದು ಈ ಪುಣ್ಯಧರೆಗೆ ನೃಪತುಂಗ ಮೆರೆದ ನೆಲಕ್ಕೆ.
ಶ್ರೀ ಕೊತ್ತಲ ಬಸವೇಶ್ವರ ದೇವಾಲಯ ಪಂಚಮಂಡಳಿ, ಸೇಡಂ.
ಧರ್ಮ ಮತ್ತು ಸಂಸ್ಕೃತಿಗೆ, ನಾಡಿನ ಸಮಗ್ರ ವಿಕಾಸಕ್ಕೆ ಮುಡುಪಾದ ಕಲ್ಯಾಣ ಕರ್ನಾಟಕದಲ್ಲಿನ ಅನುಭವದ ಸ್ಥಳ ಸೇಡಂನ ಶ್ರೀ ಕೊತ್ತಲ ಬಸವೇಶ್ವರ ದೇವಾಲಯ.
ಬನ್ನಿ, ಸಹಬಾಳ್ವೆಯೊಂದಿಗೆ ಶ್ರಮಿಸೋಣ, ಪ್ರಕೃತಿ ಕೇಂದ್ರಿತ ಸಮಗ್ರ ವಿಕಾಸಕ್ಕಾಗಿ ದುಡಿಯೋಣ.
ಆತ್ಮೀಯ ಎಲ್ಲ ಕೇಳುಗರಿಗೆ ನಮಸ್ಕಾರ. ಇದು ಸಮಗ್ರ ವಿಕಾಸಕ್ಕಾಗಿ ದಿಟ್ಟ ಹೆಜ್ಜೆ. ಕೇಳುಗರೆ, ಈಗ ಮೊದಲಿಗೆ ಒಂದಿಷ್ಟು ವಿಕಾಸ ವಾರ್ತೆ. ಕಲ್ಯಾಣ ಕರ್ನಾಟಕ ಚಿತ್ರಕಲಾವಿದರಿಗೆ ಪ್ರೋತ್ಸಾಹ ನೀಡುವ ದೃಷ್ಟಿಯಿಂದ ವಿಕಾಸ್ ಅಕಾಡೆಮಿ ಹಾಗೂ ಚೈತನ್ಯಮಯ ಟ್ರಸ್ಟ್ ವಿವಿಧ ಸಂಘ ಸಂಸ್ಥೆಗಳ ಆಶ್ರಯದಲ್ಲಿ 11ನೇ ಚಿತ್ರಸಂತೆಯನ್ನು ಕಲಬುರಗಿ ನಗರದ ಮಹಾನಗರ ಪಾಲಿಕೆಯ ಇಂದಿರಾ ಸ್ಮಾರಕ ಸಭಾಂಗಣದಲ್ಲಿ ಜನವರಿ 14ರಂದು ರವಿವಾರ ಏರ್ಪಡಿಸಲಾಗಿತ್ತು. ವಿವಿಧ ಶಾಲೆಯ ವಿದ್ಯಾರ್ಥಿಗಳಿಗೆ ಚಿತ್ರಕಲೆ ಸ್ಪರ್ಧೆ ಏರ್ಪಡಿಸಲಾಗಿತ್ತು. ಒಟ್ಟು 64 ಕಲಾ ಮಳಿಗೆಗಳಲ್ಲಿ ಅಂದಾಜು 1000ದಷ್ಟು ಕಲಾಕೃತಿಗಳು ಪ್ರದರ್ಶನದಲ್ಲಿದ್ದವು. ಸಾಧಕ ಕಲಾವಿದರಾದ ಶ್ರೀ ಮಾನಯ್ಯ ಬಡಿಗೇರ್, SA Patil, Mahadevappa Shilpi, Basavaraj Jani, Nadoja JS Khanderao ಸೇರಿದಂತೆ ಅನೇಕ ಗಣ್ಯರಿಗೆ ಈ ಸಂದರ್ಭದಲ್ಲಿ ಸನ್ಮಾನಿಸಿ ಗೌರವಿಸಲಾಯಿತು. ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತ ಶ್ರೀ ಕೊತ್ತಲ ಬಸವೇಶ್ವರ ಭಾರತೀಯ ಶಿಕ್ಷಣ ಸಮಿತಿ, ಶ್ರೀ ಕೊತ್ತಲ ಬಸವೇಶ್ವರ ದೇವಾಲಯ ಹಾಗೂ ವಿವಿಧ ಸಮಿತಿಗಳ ಸಹಯೋಗದಲ್ಲಿ ಜನವರಿ 15ನೇ ತಾರೀಕಿನಂದು 16ನೇ ಸೇಡಂ ಉತ್ಸವ ನಡೆಯಿತು. ಕರ್ನಾಟಕ ಸರ್ಕಾರದ ವೈದ್ಯಕೀಯ ಹಾಗೂ ಕೌಶಲ್ಯ ಅಭಿವೃದ್ಧಿ ಸಚಿವರಾದ ಡಾಕ್ಟರ್ ಶರಣಪ್ರಕಾಶ್ ಪಾಟೀಲ್ ಅವರು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಸೇಡಂನಲ್ಲಿ ಪ್ಯಾರಾಮೆಡಿಕಲ್ ಕಾಲೇಜು, ಕ್ರೀಡಾ ಒಳಾಂಗಣ, ಈಜುಕೊಳ, ಶಾಶ್ವತ ಕುಡಿಯುವ ನೀರು ಇತ್ಯಾದಿ ಅಭಿವೃದ್ಧಿ ಕಾರ್ಯಗಳು ಅತಿ ಶೀಘ್ರದಲ್ಲಿ ನಡೆಯಲಿವೆ ಎಂದು ಹೇಳಿದರು. ಸೇಡಂ ಉತ್ಸವದಲ್ಲಿ ವಿವಿಧ ಕ್ಷೇತ್ರಗಳಲ್ಲಿ ಸೇವೆ ಸಲ್ಲಿಸಿದ ಸಾಧಕರಾದ ಸೂರ್ಯಕಾಂತ್ ಮಾಸ್ತರ್ ಹಂಗನಹಳ್ಳಿ, ಶೇಖರ್ ನಾಟಿಕಾರ್, ಹನುಮಂತ್ ತವದಿ ಮತ್ತು ಭೀಮರಾವ್ ಕುಂಬಾರ್ ಅವರನ್ನು ಗೌರವಿಸಿ ಸನ್ಮಾನಿಸಲಾಯಿತು. ಸಮಾರಂಭದಲ್ಲಿ ಶ್ರೀ ಕೊತ್ತಲ ಬಸವೇಶ್ವರ ಭಾರತೀಯ ಶಿಕ್ಷಣ ಸಮಿತಿಯ ಸಂರಕ್ಷಕರಾದ ಬಸವರಾಜ್ ಪಾಟೀಲ್ ಸೇಡಂ, ಕರ್ನಾಟಕ ರಾಜ್ಯ ತೋಟಗಾರಿಕಾ ಮಹಾಮಂಡಳಿಯ ರಾಜ್ಯ ಮಾಜಿ ಅಧ್ಯಕ್ಷರು ಹಾಗೂ ಹಾಲಿ ನಿರ್ದೇಶಕರಾದ ಶ್ರೀ ಬಸವರಾಜ್ ಪಾಟೀಲ್ ಉಡ್ಗಿ, ಸೇಡಂ ಪರಿವಾರ ಸಮಿತಿಯ ಅಧ್ಯಕ್ಷರಾದ ಅನಂತಯ್ಯ ಮುಸ್ತಾಜರ್, ಸಿದ್ದಪ್ಪ ತಳ್ಳಳ್ಳಿ, ಡಾಕ್ಟರ್ ಸದಾನಂದ ಬೂದಿ, ಸಂತೋಷ್ ಕುಮಾರ್ ಕುಲಕರ್ಣಿ, ಅನಂತರೆಡ್ಡಿ ನಾಗರೆಡ್ಡಿ ಪಾಟೀಲ್, ನಾಗೇಶ್ವರ ಮಾಲಿ ಪಾಟೀಲ್, ಶ್ರೀ ಮಹಿಪಾಲ್ ರೆಡ್ಡಿ ಮುನ್ನೂರ್, ರಾಜಶೇಖರ್ ನಿಲಂಗಿ, ಶಿವಕುಮಾರ್ ಬೋಳಶೆಟ್ಟಿ ಹಾಗೂ ಇತರ ಗಣ್ಯರು ಉಪಸ್ಥಿತರಿದ್ದರು. ಶ್ರೀ ಕೊತ್ತಲ ಬಸವೇಶ್ವರ ದೇವಾಲಯದ ಪೀಠಾಧಿಪತಿಗಳಾದ ಪೂಜ್ಯ ಶ್ರೀ ಸದಾಶಿವ ಸ್ವಾಮಿಗಳು ಕಾರ್ಯಕ್ರಮದ ಸಾನ್ನಿಧ್ಯವನ್ನು ವಹಿಸಿ ಮಾತನಾಡಿದರು. ಸೇಡಂ ನಾಗರಿಕ ಸಮಿತಿಯ ಅಧ್ಯಕ್ಷರಾದ ಬಸವರಾಜ್ ರೇವಗೊಂಡ ಅವರು ಎಲ್ಲರನ್ನೂ ಸ್ವಾಗತಿಸಿದರೆ, ಸೇಡಂ ಉತ್ಸವ ಸಮಿತಿಯ ಕಾರ್ಯದರ್ಶಿಗಳಾದ ಶ್ರೀ ನಾಗೇಂದ್ರಪ್ಪ ಡೊಳ್ಳ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಪ್ರದೀಪ್ ಪಾಟೀಲ್ ಅವರು ಕಾರ್ಯಕ್ರಮಕ್ಕೆ ಆಗಮಿಸಿದ ಎಲ್ಲರನ್ನೂ ವಂದಿಸಿದರು. ಸೇಡಂನ ಶ್ರೀ ಕೊತ್ತಲ ಬಸವೇಶ್ವರ ಭಾರತೀಯ ಶಿಕ್ಷಣ ಸಮಿತಿಯ ಆಶ್ರಯದಲ್ಲಿ ಎನ್ಸಿಇಸಿಟಿ ವಿಜ್ಞಾನ ಮತ್ತು ತಂತ್ರಜ್ಞಾನ ಇಲಾಖೆ ಭಾರತ ಸರ್ಕಾರ, ಶಾಲಾ ಶಿಕ್ಷಣ ಮತ್ತು ಸಾಕ್ಷರತಾ ಇಲಾಖೆ ಕರ್ನಾಟಕ ಸರ್ಕಾರ ಮತ್ತು ಕರ್ನಾಟಕ ರಾಜ್ಯ ವಿಜ್ಞಾನ ಪರಿಷತ್ ಬೆಂಗಳೂರು ಆಯೋಜಿತ 31ನೇ ಅಖಿಲ ಭಾರತ ಮಕ್ಕಳ ವಿಜ್ಞಾನ ಸಮಾವೇಶವು ಸೇಡಂನ ಮಾತೃಛಾಯಾ ಪ್ರೌಢಶಾಲೆ ಹಾಗೂ ಪದವಿ ಪೂರ್ವ ಕಾಲೇಜಿನಲ್ಲಿ ನಿನ್ನೆ ಆರಂಭವಾಗಿದೆ. ಈ ಸಮಾವೇಶ 22ನೇ ತಾರೀಕಿನವರೆಗೆ ನಡೆಯಲಿದ್ದು, ರಾಜ್ಯದ 30 ಜಿಲ್ಲೆಗಳಿಂದ ಸುಮಾರು 650 ಜನ ಮಕ್ಕಳು, ವಿಜ್ಞಾನ ಸಂಯೋಜಕರು, ಶಿಕ್ಷಕರು, ಶಿಕ್ಷಕಿಯರು ಭಾಗವಹಿಸುತ್ತಿದ್ದಾರೆ. ಸಮಾವೇಶದಲ್ಲಿ ಆರೋಗ್ಯ ಮತ್ತು ಯೋಗಕ್ಷೇಮಕ್ಕಾಗಿ ಜೀವ ಪರಿಸರ ವ್ಯವಸ್ಥೆಯನ್ನು ಅರ್ಥ ಮಾಡಿಕೊಳ್ಳೋಣ ಎಂಬ ವಿಷಯದ ಮೇಲೆ ಪ್ರತಿ ಜಿಲ್ಲೆಯಿಂದ 10 ಸಂಶೋಧನಾ ಪ್ರಬಂಧಗಳನ್ನು ವಿದ್ಯಾರ್ಥಿಗಳಿಂದ ಮಂಡಿಸಲಾಗುತ್ತಿದೆ. ಇಸ್ರೋ ವಿಜ್ಞಾನಿಗಳೊಂದಿಗೆ 4 ಗಂಟೆ ಅವಧಿಯ ಸಂವಾದ ಕಾರ್ಯಕ್ರಮವನ್ನು ಸಹ ಏರ್ಪಡಿಸಲಾಗಿದೆ ಎಂದು ಮಾತೃಛಾಯಾ ಪ್ರೌಢಶಾಲೆಯ ಮುಖ್ಯ ಗುರುಗಳು ಹಾಗೂ ಸ್ಥಳೀಯ ಸಂಯೋಜಕರಾದ ಮನ್ಸೂರ್ ಔಂಟಿ ಅವರು ತಿಳಿಸಿದ್ದಾರೆ. ಇಂದು ಬೆಳಗ್ಗೆ 10:30ಕ್ಕೆ ಯಾದಗಿರಿಯ ಸ್ಟೇಷನ್ ಭಾಗದಲ್ಲಿ ಇರುವ ಬಸವೇಶ್ವರ ಕಲ್ಯಾಣ ಮಂಟಪದಲ್ಲಿ ದಿವಂಗತ ಶ್ರೀ ನೀಲಕಂಠರಾಯ ಯಲೇರಿ ಅವರ ಸಂತಾಪ ಸೂಚಕ ಸಭೆ ಮತ್ತು ವಿಕಾಸ್ ಅಕಾಡೆಮಿಯ ಜಿಲ್ಲಾ ಹಾಗೂ ತಾಲೂಕಾ ಸಂಚಾಲಕರ ಸಭೆ ನಡೆಯಲಿದೆ. ನೀಲಕಂಠರಾಯ ಯಲೇರಿ ಅವರು ವಿಕಾಸ್ ಅಕಾಡೆಮಿಯ ಯಾದಗಿರಿ ಜಿಲ್ಲಾ ಸಂಯೋಜಕರಾಗಿ ಕಾರ್ಯನಿರ್ವಹಿಸುತ್ತಿದ್ದರು. ಶ್ರೀ ಚನ್ನಬಸವೇಶ್ವರ ಸಂಸ್ಥಾನ ಹಿರೇಮಠ ಹಾರ್ಕೂಡ್ ಹಾಗೂ ಬಸವ ಕಲ್ಯಾಣ ಕ್ಷೇತ್ರ ಸಮಿತಿ ಸಹಯೋಗದಲ್ಲಿ ದ್ವಿತೀಯ ಕಾಯಕ ಉತ್ಸವವನ್ನು ಫೆಬ್ರವರಿ 10 ಹಾಗೂ 11ರಂದು 2 ದಿನಗಳ ಕಾಲ ಬಿಕೆಡಿಬಿ ಸಭಾಭವನ ರಥ ಮೈದಾನದಲ್ಲಿ ಏರ್ಪಡಿಸಲಾಗಿದೆ. ಸ್ಥಳೀಯ ಉತ್ಪನ್ನಗಳ ಪ್ರದರ್ಶನ ಹಮ್ಮಿಕೊಳ್ಳಲಾಗಿದೆ. ಉತ್ತಮ 3 ಜನ ಸ್ವಯಂ ಉದ್ಯೋಗಿಗಳಿಗೆ ಪ್ರಶಸ್ತಿ ಸಹ ನೀಡಲಾಗುತ್ತಿದೆ. ಕಾಯಕ ಸಂಸ್ಕೃತಿ ಕುರಿತು ವಿಚಾರ ಸಂಕಿರಣ, ಶ್ರೀ ಚನ್ನಬಸವ ಕಾಯಕ ಪ್ರಶಸ್ತಿ ಪ್ರದಾನ ಸಮಾರಂಭವೂ ಕೂಡ ಏರ್ಪಡಿಸಲಾಗಿದೆ. ಮುಂಬರುವ ಫೆಬ್ರವರಿ 11ನೇ ತಾರೀಕಿನಂದು ಸಂಜೆ 6 ಗಂಟೆಗೆ ಡಾಕ್ಟರ್ ಖಾದರ್ ವಲಿ ಅವರಿಂದ ಸಾವಯವ ಕೃಷಿ ಮತ್ತು ಸಿರಿಧಾನ್ಯಗಳ ಕುರಿತ ಉಪನ್ಯಾಸ ಕಾರ್ಯಕ್ರಮವನ್ನು ಕಲಬುರಗಿಯ ವೀರಶೈವ ಕಲ್ಯಾಣ ಮಂಟಪದಲ್ಲಿ ಏರ್ಪಡಿಸಲಾಗಿದೆ. ಹಾಗೆ ಮರುದಿನ ಫೆಬ್ರವರಿ 12ನೇ ತಾರೀಕಿನಂದು ಉಪನ್ಯಾಸವನ್ನು ಕಲಬುರಗಿಯ ಜ್ಞಾನಸಿಂಚನ ಪಿಯು ಕಾಲೇಜ್ ಆವರಣದಲ್ಲಿ ಏರ್ಪಡಿಸಲಾಗಿದೆ. ಇನ್ನು ಫೆಬ್ರವರಿ 18ನೇ ತಾರೀಕಿನಂದು ಕಲ್ಯಾಣ ಕರ್ನಾಟಕ ಪ್ರದೇಶದ ಶಾಲಾ ಕಾಲೇಜು ಮುಖ್ಯಸ್ಥರ ಮುಖ್ಯ ಗುರುಗಳ ಸ್ನೇಹ ಸಹಮಿಲನ ಯಾದಗಿರಿಯ ಆರ್ಯಭಟ ಅಂತಾರಾಷ್ಟ್ರೀಯ ಶಾಲೆಯಲ್ಲಿ ಬೆಳಿಗ್ಗೆ 10 ಗಂಟೆಗೆ ಏರ್ಪಡಿಸಲಾಗಿದೆ. ವಿಕಾಸ ವಾರ್ತೆ ಕೇಳಿದಿರಿ.
ಆತ್ಮೀಯ ಕೆಳುಗರೆ, ಇತ್ತೀಚೆಗೆ ವಿಜಯಪುರದಲ್ಲಿ ವಿಜಯಪುರದ ಜ್ಞಾನ ಯೋಗಾಶ್ರಮದ ಪರಮ ಪೂಜ್ಯರಾದ ಶ್ರೀ ಸಿದ್ದೇಶ್ವರ ಸ್ವಾಮಿಗಳ ಸ್ಮರಣೆಯಲ್ಲಿ ಒಂದು ವಿಶೇಷ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಬನ್ನಿ, ಅಂದಿನ ಆ ಕಾರ್ಯಕ್ರಮದಲ್ಲಿ ಸೇಡಂನ ಶ್ರೀ ಕೊತ್ತಲ ಬಸವೇಶ್ವರ ಭಾರತೀಯ ಶಿಕ್ಷಣ ಸಮಿತಿಯ ಸಂರಕ್ಷಕರು ಹಾಗೂ ವಿಕಾಸ್ ಅಕಾಡೆಮಿಯ ಪ್ರಮುಖರು ಆಗಿರುವ ಬಸವರಾಜ್ ಪಾಟೀಲ್ ಸೇಡಂ ಅವರು ತಮ್ಮ ಅನಿಸಿಕೆಗಳನ್ನು ವ್ಯಕ್ತಪಡಿಸಿದ್ದಾರೆ. ಅದನ್ನ ಈಗ ಕೇಳಿಬರೋಣ.
ಜ್ಞಾನ ಯೋಗಾಶ್ರಮದ ಪೂಜ್ಯ ಮಲ್ಲಿಕಾರ್ಜುನ ಶ್ರೀಗಳು ಎಂದೂ ಸವೆಯದ, ಎಂದೂ ಆರದ, ಸದಾಕಾಲ ನಮ್ಮೆಲ್ಲರ ಹೃದಯಗಳಲ್ಲಿ ಚಿರಂಜೀವಿಯಾಗಿ ಜ್ಯೋತಿಯನ್ನು ನೀಡುವ ಒಂದು ಅಪೂರ್ವವಾದಂತಹ ಸಂಪತ್ತನ್ನು ನಮಗೆ ಕೊಟ್ಟು ಹೋಗಿದ್ದಾರೆ. ಆ ವಿಚಾರಗಳ ಮುಖಾಂತರ ಕನ್ನಡ ನಾಡು, ದೇಶ, ಜಗತ್ತು, ಪ್ರಕೃತಿ, ಬ್ರಹ್ಮಾಂಡ ಎಲ್ಲವನ್ನು ವ್ಯಾಪಿಸಿ ಒಂದು ಸುಂದರ ಜಗತ್ತನ್ನು ಕಾಣುವ ಕನಸಿನ ಕಡೆಗೆ ನಾವೆಲ್ಲ ಹೋಗ್ಬೇಕಾಗಿದೆ. ಅಂಥ ಒಂದು ಪ್ರೇರಣೆಯ ಪುರುಷರು, ಅಪೂರ್ವ ತೇಜೋಪುಂಜ ವ್ಯಕ್ತಿತ್ವದ ಪೂಜ್ಯರು ಆದ ಪರಮಪೂಜ್ಯ ಸಿದ್ದೇಶ್ವರ ಶ್ರೀಗಳು ಅದೊಂದು ಅಲೌಕಿಕವಾದಂಥ ಜ್ಯೋತಿಪುಂಜ ಅಂತ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಒಂದು ನಮ್ಮೆಲ್ಲರ ಮೇಲೆ ದೊಡ್ಡ ಜವಾಬ್ದಾರಿ ಇದೆ. ಅವರು ತಮ್ಮಲ್ಲಿರುವ ಜ್ಞಾನದ ಸಮಗ್ರ ಭಂಡಾರವನ್ನು ತಮಗೆ ತಮ್ಮ ಗುರುಗಳಿಂದ ಏನೇನು ಸಿಕ್ಕಿದೆ ಅದೆಲ್ಲವನ್ನು ಈ ನಾಡಿನಲ್ಲಿ, ಈ ದೇಶದಲ್ಲಿ, ಜಗತ್ತಿನ ಬೇರೆ ಬೇರೆ ಭಾಗದಲ್ಲಿ ಚೆಲ್ಲಿ ಜೀವಂತವಾಗಿ ನಮಗೆ ಕಾಣ್ತಾ ಇದ್ದಾರೆ. ಅದು ಎಷ್ಟರ ಮಟ್ಟಿಗೆ ನಮ್ಮದನ್ನಾಗಿ ನಾವು ಮಾಡ್ಕೋತೇವೆ. ಅದಕ್ಕಾಗಿ ಸ್ವಾಮಿ ರಾಮಕೃಷ್ಣ ಪರಮಹಂಸರು ಯಾವ ರೀತಿ ಜಗತ್ತಿಗೆ ವಿವೇಕಾನಂದರನ್ನು ಕೊಟ್ಟು ಅನಂತ ಕಾಲದವರೆಗೆ ಎಲ್ಲಿಯವರೆಗೆ ಈ ಸೃಷ್ಟಿ ಇರುತ್ತದೆ ಅವರ ವಿಚಾರಗಳಿಂದ ಜಗತ್ತನ್ನು ಬೆಳಗುವ ಪವಿತ್ರ ಕಾರ್ಯ ನಡೆದಿದೆಯೋ ಹಾಗೆ ನಾವೆಲ್ಲರೂ ಕನ್ನಡ ನಾಡಿನ ಜನ ಭಾಗ್ಯವಂತರು. ಇದನ್ನ ನಾವು ಉಳಿಸ್ಕೊಂಡು ಬರ್ಬೇಕಾಗಿದೆ. ನಾವೆಲ್ಲ ನಿತ್ಯ ಚಿಂತನೆ ಮಾಡಬೇಕು. ಇಷ್ಟೊಂದು ದೊಡ್ಡ ಜ್ಞಾನದ ರಾಶಿಯನ್ನು ಕೊಟ್ಟೋಗಿದ್ದಾರೆ. ಒಬ್ಬ ರೈತನಿರ್ಲಿ, ಜ್ಞಾನಿ ಆಗಿರಲಿ, ಸಾಮಾನ್ಯ ವ್ಯಕ್ತಿ ಆಗಿರಲಿ, ಪ್ರತಿಯೊಬ್ಬನಿಗೂ ಒಂದು ಬೆಳಕನ್ನು ಕೊಡುವ ಅಪೂರ್ವ ಚೇತನ ಅವರು. ಅಂಥ ವ್ಯಕ್ತಿಗಳು ಮತ್ತೆ ಹುಟ್ಟಿ ಬರಬೇಕು ತಾನೆ. ಅವರವೇ ಜ್ಯೋತಿಯ ಆತ್ಮವನ್ನು ತೆಗೆದುಕೊಂಡು ಈ ನಾಡಿನ ಮುಖಾಂತರ ಇದನ್ನು ಮತ್ತೆ ಮತ್ತೆ 100 ಪಟ್ಟು 1000 ಪಟ್ಟು ಜಗತ್ತಿನ ತುಂಬ ಬೆಳಗಬೇಕಾಗಿದೆ. ಅದಕ್ಕಾಗಿ ನಾವೆಲ್ಲರೂ ನಮ್ಮ ಮನೆಯಲ್ಲಿ ಅತಿ ಪ್ರಾತಃ ಕಾಲ ಏಳಬೇಕು. ಈಗ ಅವರು ಪ್ರವಚನ ಹೇಳಲಿಕ್ಕೆ ನಮ್ಮ ಮನೆಗೆ ಬಂದಾರೆ ಅಂತ ತಿಳ್ಕೋಬೇಕು. ಅತಿ ಪ್ರಾತಃ ಕಾಲ ತಾಯಂದಿರು ಮನೆಯಲ್ಲಿ ಏಳಬೇಕು. ಎದ್ದು ಸಣ್ಣ ಪುಟ್ಟ ಕಾರ್ಯಗಳನ್ನು ಮಾಡಿದ ನಂತರ ಮನೆಯ ವಾತಾವರಣ ಶುದ್ಧ ಆಗ್ಲಿಕ್ಕೆ ಒಂದು ಸುಂದರವಾದ ಅವರ ವಾಣಿಯ 10-20 ನಿಮಿಷಗಳನ್ನು ಕೇಳಿದರೆ ಬಹುಶಃ ದಿನದ 24 ತಾಸು ಅವರ ವಾಣಿ ಬೀಳುವವರೆಗೆ ನಾವು ಸಂಪೂರ್ಣ ಚೈತನ್ಯಶೀಲರಾಗಿರ್ತೇವೆ. ಅಂಥ ಚೈತನ್ಯವನ್ನು ತುಂಬಿಕೊಳ್ಳಲಿಕ್ಕೆ ಊರಿನ ಹಿರಿಯರು, ಸಜ್ಜನರು, ಅಭಿಮಾನಿಗಳು ಜಗತ್ತಿನ ಯಾವುದೇ ಮೂಲೆಯಲ್ಲಿರಲಿ, ಈ ಬೆಳಕು, ಈ ವಿಚಾರ ಎಲ್ಲರನ್ನೂ ಅಪ್ಪಿಕೊಳ್ಳುವ, ಅಣ್ಣ ಬಸವಣ್ಣನಂತೆ ಸಕಲ ಜೀವಾತ್ಮರಿಗೆ ಲೇಸನೆ ಬಯಸುವ, ಒಂದು ಸಣ್ಣ ಹೂವನ್ನು ಹಿಡಿದುಕೊಂಡು ಪಶು ಪಕ್ಷಿ ಎಲ್ಲದರಲ್ಲಿಯೂ ದೇವರನ್ನು ಕಾಣುವ ಈ ಪುಣ್ಯ ಪುರುಷರ ಆತ್ಮಕ್ಕೆ ನಾವು ನಮ್ಮ ನುಡಿನಮನ ಸಲ್ಲಿಸುವುದೆಂದರೆ ನಮ್ಮಲ್ಲಿರುವ ಪ್ರೀತಿ ಭಕ್ತಿ ಎಲ್ಲವನ್ನು ಅವರಿಗೆ ಸಮರ್ಪಣೆ ಮಾಡುವುದಿದೆ. ಹೀಗಾಗಿ ಮನೆಯಲ್ಲಿ ಅಂತಹ ವಾತಾವರಣ, ನಡೆ ನುಡಿ ಅವಶ್ಯಕತೆ ಇದೆ. ಈ ಪರಿಸರದಿಂದಲೇ ಅಂತಹ ಪುಣ್ಯ ಪುರುಷರು ಮತ್ತೆ ಅರಳಿ ಬರ್ತಾರೆ, ಅವರ ವಾರಸುದಾರರಾಗಿ ಬರ್ತಾರೆ. ಆ ದೃಷ್ಟಿಯಿಂದ ಈ ಜವಾಬ್ದಾರಿಯನ್ನು ನಾವು ನಮ್ಮ ಬದುಕಿನಿದ್ದಕ್ಕೂ ನಮ್ಮ ಮುಂದಿನ ಪೀಳಿಗೆಗೂ ಅಕ್ಷುಣ್ಯವಾಗಿ ಕೊಟ್ಟು ಇದು ಜಗಜ್ಯೋತಿಯಾಗಿ ಬ್ರಹ್ಮಾಂಡವನ್ನೇ ವ್ಯಾಪಿಸ್ತಕ್ಕಂಥ ಶಕ್ತಿಯಾಗಿ ಪೂಜ್ಯ ಸಿದ್ದೇಶ್ವರರ ಆ ನುಡಿಗಳು, ಆ ಮುತ್ತಿನಂಥ ಮಾತುಗಳು, ದಿನನಿತ್ಯ ಪ್ರವಚನದಲ್ಲಿ ಕೇಳುವ ಅವರ ಹೃದಯ ಸ್ಪರ್ಶಿ ಒಂದೊಂದು ಕತೆ ನಮ್ಮನ್ನೆಲ್ಲ ಅತಿ ಎತ್ತರಕ್ಕೆ ತೆಗೆದುಕೊಂಡು ಹೋಗ್ಬೇಕು. ಇದು ನಮ್ಮೆಲ್ಲರ ಆಸೆ ಇದೆ. ಅದನ್ನೇ ನಾನು ನನ್ನ ಜೀವನದಲ್ಲಿ ಬುತ್ತಿಯಾಗಿ ತೆಗೆದುಕೊಂಡಿದ್ದೇನೆ. ಬಹುಶಃ ಅವರಿದ್ದಾಗ 3 ತಿಂಗಳಿಗೊಮ್ಮೆ, 4 ತಿಂಗಳಿಗೊಮ್ಮೆ ಅವರ ದರ್ಶನ ಮಾಡಿ ಸ್ವಲ್ಪತ್ತು ಕಾಲ ಕಳೆದು ಏನೋ ನಮ್ ಕೆಲಸ ಮುಗೀತು ಅಂತ ತಿಳ್ಕೋತಿದ್ದೆ. ಈಗ ಹಾಗೆ ಮಾಡ್ಲಿಕ್ಕೆ ಆಗೋದಿಲ್ಲ. ಜವಾಬ್ದಾರಿ ತುಂಬಾ ಹೆಚ್ಚಾಗಿದೆ. ಈಗ ನಿತ್ಯ ನಮ್ ಜೊತೆಯಲ್ಲಿ ಬಂದು ಕೂತಿದ್ದಾರೆ. ಬೆಳಗಾಗಿ ಎದ್ದ ತಕ್ಷಣ ಬಂದು ಮಾತನಾಡ್ತಾರೆ. ನನ್ನ ಬದುಕಿನುದ್ದಕ್ಕೂ ನನ್ನ ಕೈಲಾದ ಮಟ್ಟಿಗೆ 4 ದಿಕ್ಕಿನಲ್ಲಿ ಆ ವಿಚಾರದಿಂದ, ಆ ವಾಣಿಯಿಂದ, ವಿಚಾರದ ಶಕ್ತಿಯಿಂದ ಜಗತ್ತನ್ನು ತುಂಬತಕ್ಕಂಥ ಶ್ರೇಷ್ಠ ಕಾರ್ಯ ಮಾಡಲಿಕ್ಕೆ ನಾನೂ ಬದ್ಧನಾಗಿದ್ದೇನೆ, ತಾವೂ ಬದ್ಧರಾಗಬೇಕಂತ ಹೇಳಿ ಕರಬದ್ಧವಾಗಿ ತಮ್ಮೆಲ್ಲರಲ್ಲಿ ಪ್ರಾರ್ಥನೆ ಮಾಡ್ತೇನೆ. ವಿಚಾರಗಳು ಒಂದು ಭಕ್ತಿಯಿಂದ ಪ್ರಸಾರವಾಗುತ್ತದೆ, ಭಜನೆಯಿಂದ ಪ್ರಸಾರವಾಗುತ್ತದೆ. ಎರಡನೇದ್ದು ಅವರ ಉತ್ತಮ ಸಾಹಿತ್ಯವನ್ನು ಮನೆಯಲ್ಲಿ, ಸಮಾಜದಲ್ಲಿ, ಸಾರ್ವಜನಿಕವಾಗಿ ಪಠಣ ಮಾಡುವುದರ ಮುಖಾಂತರ ಜಗತ್ತನ್ನು ಮುಟ್ಟಿಸಲಿಕ್ಕೆ ಆಗುತ್ತದೆ. ಜೊತೆಯಲ್ಲಿ ಬೇರೆ ಬೇರೆ ರೀತಿಯ ವಿಚಾರ ಸಂಕೀರ್ಣಗಳ ಮುಖಾಂತರ ಆ ತತ್ವದ ಧಾರೆಯನ್ನು ನಮ್ಮಲ್ಲಿ ಮೈಗೂಡಿಸಿಕೊಳ್ಳಲಿಕ್ಕೆ ಆಗುತ್ತದೆ. ಅಂತಹ ಒಂದು ಅಪೂರ್ವವಾದ ಶಕ್ತಿ. ನಾನು ಮತ್ತೆ ದೇವರಲ್ಲಿ ಪ್ರಾರ್ಥನೆ ಮಾಡ್ತೇನೆ. ಎಷ್ಟು ಪ್ರಾಮಾಣಿಕವಾಗಿ ಜ್ಞಾನಯೋಗಾಶ್ರಮದ ಮಲ್ಲಿಕಾರ್ಜುನ ಶ್ರೀಗಳ ಆತ್ಮಕ್ಕೆ ಕಿಂಚಿತ್ತೂ ಚ್ಯುತಿಬಾರದಂತೆ ತನ್ನನ್ನು ತಾನು ಸಮರ್ಪಣೆ ಮಾಡಿಕೊಂಡು ಮತ್ತೆ ಅವರ ಸನ್ನಿಧಿಯಲ್ಲಿಯೇ ಒಂದಾಗಿರ್ತಕ್ಕಂಥ ಅವರ ತೇಜ, ಬೆಳಕು, ಬದುಕು ನಮ್ಮೆಲ್ಲರ ಬಾಳಿಗೆ ಅನಂತ ಕಾಲದವರೆಗೆ ಜಗತ್ ಕಲ್ಯಾಣಕ್ಕಾಗಿ ಜ್ಯೋತಿಯಾಗಿ ಬರಲಿ ಅನ್ನೋದೇ ನಮ್ಮೆಲ್ಲರ ಆಸೆ ಇದೆ. ಅದಕ್ಕೆ ನಾವೆಲ್ಲರೂ ಶಿರಸಾವಹಿಸಿ ಪಾಲಿಸೋಣ ಅಂತ ಹೇಳಿ ಪ್ರಾರ್ಥನೆ ಮಾಡ್ತೇನೆ.
ಇವಾಗಿದ್ವು ಕೊತ್ತಲ ಬಸವೇಶ್ವರ ಭಾರತೀಯ ಶಿಕ್ಷಣ ಸಮಿತಿಯ ಸಂರಕ್ಷಕರು ಹಾಗೂ ವಿಕಾಸ್ ಅಕಾಡೆಮಿಯ ಪ್ರಮುಖರು ಆಗಿರುವ ಬಸವರಾಜ್ ಪಾಟೀಲ್ ಸೇಡಂ ಅವರ ಮಾತುಗಳು. ವಿಜಯಪುರ ಜ್ಞಾನಯೋಗಾಶ್ರಮದ ಪರಮಪೂಜ್ಯರಾದ ಶ್ರೀ ಸಿದ್ದೇಶ್ವರ ಸ್ವಾಮಿಗಳ ಸ್ಮರಣೆಯಲ್ಲಿ ತಮ್ಮ ಅನಿಸಿಕೆಗಳನ್ನ ಅವರು ವ್ಯಕ್ತಪಡಿಸ್ತಾ ಇದ್ರು. ಇನ್ನು ಕೆಳಗರೆ, ಇದಾಗಿತ್ತು ನಮ್ಮ ಈ ವಾರದ ಸಮಗ್ರ ವಿಕಾಸಕ್ಕಾಗಿ ದಿಟ್ಟ ಹೆಜ್ಜೆ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ನಮಗೆ ಕಳಿಸಬಹುದು. ನಮ್ಮ ಮೊಬೈಲ್ ಸಂಖ್ಯೆ 9113032632, 9113032632. ಇಮೇಲ್ ಮೂಲಕವೂ ಕೂಡ ತಮ್ಮ ಅನಿಸಿಕೆಗಳನ್ನು ತಿಳಿಸಬಹುದು, vikasacademy@gmail.com. ಶಾಲೆ ಸಾಮಾಜಿಕ ಪರಿವರ್ತನೆಯ ಕೇಂದ್ರವಾಗಬೇಕು ಅನ್ನುವಂಥ ಮಾತನ್ನ ಇಂದಿನ ಸಂಚಿಕೆಯಲ್ಲಿ ಮತ್ತೊಮ್ಮೆ ನೆನಪಿಸ್ತಾ ಇಂದಿನ ಸಂಚಿಕೆಯನ್ನ ಮುಗಿಸ್ತಾ ಇದ್ದೀವಿ. ಮುಂದಿನ ರವಿವಾರ ಮತ್ತೆ ಭೇಟಿಯಾಗೋಣ. ಎಲ್ಲರಿಗೂ ನಮಸ್ಕಾರ.
ಸೇಡಮಿನಲ್ಲಿ ಬಾಣಂತಿ ಕಂಬ ಪಂಚಲಿಂಗ ಗುಡಿಯು ಜೈನ ಬಸದಿ ಬಸವೇಶ ನಿಲಯ.
ಶ್ರೀ ಕೊತ್ತಲ ಬಸವೇಶ್ವರ ದೇವಾಲಯ ಪಂಚಮಂಡಳಿ, ಸೇಡಂ.
ಧರ್ಮ ಮತ್ತು ಸಂಸ್ಕೃತಿಗೆ, ನಾಡಿನ ಸಮಗ್ರ ವಿಕಾಸಕ್ಕೆ ಮುಡುಪಾದ ಕಲ್ಯಾಣ ಕರ್ನಾಟಕದಲ್ಲಿನ ಅನುಭವದ ಸ್ಥಳ ಸೇಡಂನ ಶ್ರೀ ಕೊತ್ತಲ ಬಸವೇಶ್ವರ ದೇವಾಲಯ.
ಬನ್ನಿ, ಸಹಬಾಳ್ವೆಯೊಂದಿಗೆ ಶ್ರಮಿಸೋಣ, ಪ್ರಕೃತಿ ಕೇಂದ್ರಿತ ಸಮಗ್ರ ವಿಕಾಸಕ್ಕಾಗಿ ದುಡಿಯೋಣ.